Hello friends, welcome to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಟಾಟಾ ಕ್ಯಾಪಿಟಲ್ ಪಂಖ್ ಸ್ಕಾಲರ್‌ಶಿಪ್ ಬಗ್ಗೆ ತಿಳಿಸ್ಕೊಡ್ತೇನೆ. ಈ ಸ್ಕಾಲರ್ಶಿಪ್ ಕ್ಲಾಸ್ ಲೆವೆನ್ ಮತ್ತು ಕ್ಲಾಸ್ ಟ್ವೆಲ್ ಸ್ಟೂಡೆಂಟ್ಸ್ ಅಪ್ಲೈ ಮಾಡಬಹುದು. ಕ್ಲಾಸ್ ಲೆವೆನ್ ಅಂದರೆ ಪಿ ಯು ಸಿ ಒನ್ ಮತ್ತು ಪಿ ಯು ಸಿ ಟು. ಅದೇ ರೀತಿ ಡಿಪ್ಲೊಮಾ ಮತ್ತು ಡಿಗ್ರಿ ಓದ್ತಾ ಇರೋ ಸ್ಟೂಡೆಂಟ್ಸ್ ಕೂಡ ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬಹುದು. ಈ ಸ್ಕಾಲರ್ಶಿಪ್ ಆಲ್ ಇಂಡಿಯನ್ ಸಿಟಿಸನ್ಸ್ಗೆ ಅಪ್ಲಿಕೇಬಲ್ ಇದೆ. ಕ್ಲಾಸ್ ಲೆವೆನ್ ಮತ್ತು ಕ್ಲಾಸ್ ಟ್ವೆಲ್ ಸ್ಟೂಡೆಂಟ್ಸಿಗೆ ಟೆನ್ ತೌಸಂಡ್ ರುಪೀಸ್ ಸ್ಕಾಲರ್ಶಿಪ್ ಬರುತ್ತೆ. ಅದೇ ರೀತಿ ಡಿಪ್ಲೊಮಾ ಮತ್ತು ಅದರ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸಿಗೆ ಟ್ವೆಲ್ ತೌಸಂಡ್ ರುಪೀಸ್ ತನಕ ಸ್ಕಾಲರ್ಶಿಪ್ ಬರುತ್ತೆ. ಇದರದ್ದು ಲಾಸ್ಟ್ ಡೇಟ್ ಎಕ್ಸ್ಟೆಂಡ್ ಆಗಿಬಿಟ್ಟು ಫಿಫ್ಟೀನ್ ಸೆಪ್ಟೆಂಬರ್ ಆಗಿದೆ. ಫ್ರೆಂಡ್ಸ್, ನಾನು ಡಿಸ್ಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕು ಕೂಡ ಶೇರ್ ಮಾಡ್ತೀನಿ. ಈ ಸ್ಕಾಲರ್ಶಿಪ್ ಅಪ್ಲೈ ಮಾಡಲಿಕ್ಕೆ ಆ ಲಿಂಕನ್ನು ಪ್ರೆಸ್ ಮಾಡಿದಾಗ ಟಾಟಾ ಕ್ಯಾಪಿಟಲ್ ಪಂಖ್ ಸ್ಕಾಲರ್‌ಶಿಪ್ link open ಆಗುತ್ತೆ. ಈ ಲಿಂಕಲ್ಲಿ ಹೋಗಿ ತಾವು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ಕಂಟಿನ್ಯೂಸ್ ಈ ಥರ ಸ್ಕಾಲರ್ಶಿಪ್ ಮತ್ತು ಜಾಬ್ ಅಪ್ಡೇಟ್ಸಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.